To my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಕ್ರಿಸ್ಮಸ್ ಹಬ್ಬದಲ್ಲಿ ಮಾಡ್ತಾರೆ, ಹಂಗಾಗಿ ಇದನ್ನ ನಮ್ಮ ಟೀಚರು, ಅವರು ಕ್ರಿಶ್ಚಿಯನ್ಸು, ಆ ಟೀಚರು ಒಂದ್ಸಲ ಮಾಡಿಸಿದ್ರು. ಅಂದರೆ ನಾವು ಹೋಗಿ ಅವ್ರ ಮನೇಲಿ ಮಾಡ್ಕೊಂಡು ಈ ಥರ ಮಾಡಿ ಅಂತ ಮಾಡಿಸಿ ಮಾಡಿಕೊಟ್ಟಿದ್ವಿ. ಅದು ತುಂಬ ಚೆನ್ನಾಗಿತ್ತು. ಅದು ಆ ಥರ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಇವತ್ತು ನಾನು ನನ್ನ ಮಗ ಹಾಸ್ಟೆಲಲ್ಲಿರೋದು, ಇವಾಗ ರಜಕ್ಕೆ ಬಂದಿದ್ದಾನೆ, ಅದಕ್ಕೋಸ್ಕರ ಅವ್ನಿಗೊಂದು ಸ್ವೀಟ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಇದರಲ್ಲಿ ಎರಡು ಲೋಟ ಇದೆ, ಮೇಲೆ ಸ್ವಲ್ಪ ಇದೆ. ಇದು ಒಂದು ಲೋಟ ಸಕ್ಕರೆ ತಗೊಂಡಿದ್ದೀನಿ. ಇದಕ್ಕೆ ಇನ್ನೂ ಒಂದು ಅರ್ಧ ಲೋಟ ಸಕ್ಕರೆ ಎರಡು ಮಾಡ್ಕೊತೀನಿ. ಇದು ಡಾಲ್ಡಾ, ಡಾಲ್ಡಾ ಹಾಕಿದ್ರೇನೆ ಸ್ವಲ್ಪ ಚೆನ್ನಾಗಿರೋದು. ಇಲ್ಲಾಂದ್ರೆ ನಿಮ್ಗೆ ಇಷ್ಟ ಆಗಲ್ಲ ಡಾಲ್ಡಾ ಅನ್ನೋರು ತುಪ್ಪ ಇಲ್ಲ ಎಣ್ಣೆ ಹಾಕೋಬೋದು. ಇದು ಸ್ವಲ್ಪ ನಾನು ಡಿಫ್ರೆಂಟಾಗಿ ಇದು ಬೀಟ್ರೋಟ್ ತುರಿದ್ಬಿಟ್ಟು ಅದ್ರ ನೀರನ್ನ ಹಿಂಡ್ಕೊಂಡಿದ್ದೀನಿ ಕಲರ್ಗೋಸ್ಕರ. ಮಾಮೂಲಿ ಕಲರೆಲ್ಲ ಬೇಡ ಅಂದ್ಬಿಟ್ಟು ಇದೇ ಹಾಕೋಣ ಅಂತ, ಅದಕ್ಕೋಸ್ಕರ. ಇವಾಗ ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಮೈದಾ ಹಿಟ್ಟನ್ನ ಕಲ್ಸ್ಕೋಬೇಕು. ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ ನೋಡಿ. ಇದು ಅಳತೆ ತಗೊಂಡಿದ್ದೀನಿ. ಇದು ಏನಿದ್ರು ಪಾಕ ಮಾಡೋಕ್ಕಷ್ಟೇನೆ. ಇವಾಗ ಮೈದಾ ಹಿಟ್ಟನ್ನ ಕಲ್ಸ್ಕೋಬೇಕು. ಇವಾಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕೋತೀನಿ. ಯಾವುದೇ ಸ್ವೀಟ್ ಆದ್ರೂ ಉಪ್ಪು ಹಾಕ್ಬೇಕು ಅಂತ ಹೇಳ್ತಾರಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕೋತೀನಿ. ಒಂದೇ ಒಂದು ಚಿಟಿಕೆ, ಒಂದು ಚಿಟಿಕೆ ಉಪ್ಪು ಹಾಕೋತೀನಿ. ಇದಕ್ಕೆ ಈ ಡಾಲ್ಡಾ, ನಾನು ಹೇಳ್ದಂಗೆ ನಮ್ಮ ಹತ್ರ ಡಾಲ್ಡಾ ಇತ್ತು, ಸುಮ್ಮನೆ ವೇಸ್ಟ್ ಮಾಡೋದಕ್ಕೆ ಅಂತ ಮಾಡ್ತಾ ಇದ್ದೀನಿ. ನೀವು ಬೇಕಂದ್ರೆ ತುಪ್ಪ ಇಲ್ಲ ಎಣ್ಣೆ ಯೂಸ್ ಮಾಡ್ಬೋದು, ತೊಂದರೆ ಏನಿಲ್ಲ. ಇವಾಗ ಈ ತುಪ್ಪನ ಇದು ಡಾಲ್ಡಾನ ಹಾಕಿ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಆ ಕಲರ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಹಿಂಗೆ ಅಗಲ ಇರೋ ಪಾತ್ರೆ ಇದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕ್ ಚೆನ್ನಾಗಿರುತ್ತೆ ಇದು. ಈ ಥರ ಆದಮೇಲೆ ಇವಾಗ ಇದು ಕಲರ್ಗೆ ನೀವು ಬೇಕು ಅಂದರೆ ಕಲರ್ ಬೇರೆ ಯೂಸ್ ಮಾಡ್ತೀನಿ ಅಂದರೆ ಮಾಡ್ಕೊಳ್ಳಿ. ನಾನು ಇದು ಬೀಟ್ರೂಟ್ನ ಅದರ ರಸ ಹಿಂಡ್ಕೊಂಡು ಹಾಕ್ತಾ ಇದ್ದೀನಿ. ನೀವು ಬೇಕು ಇಲ್ಲ ನಾವು ಬೇರೆ ಕಲರ್ ಹಾಕೋತೀವಿ ಅಂದ್ರೂ ಯೂಸ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಿಮ್ಗೆ ಬೇಕಾದರೆ ಬೇರೆ ಕಲರ್ನು ಯೂಸ್ ಮಾಡ್ಕೋಬೋದು. ಕೇಸರಿ ಇಲ್ಲ ಅರಿಶಿನ ಆ ಥರನೂ ಹಾಕೋಬೋದು, ಇಲ್ಲ ಕಲರ್ ಇಲ್ದೇನೂ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನಾನು ಬೀಟ್ರೂಟ್ದು ಚೆನ್ನಾಗಿರುತ್ತೆ ಕಲರು, ಒಂಥರ ಪಿಂಕ್ ಕಲರ್ ಬರುತ್ತಲ್ವ, ಅದಕ್ಕೋಸ್ಕರ ನಾನು ಬೀಟ್ರೂಟ್ ಕಲರ್ ಹಾಕ್ಕೊಂಡಿದ್ದೀನಿ. ಬೀಟ್ರೂಟ್ನ ಹಿಂಡ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಆಯ್ತಲ್ವಾ, ಇವಾಗ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು ಚೆನ್ನಾಗಿ. ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕೆ ಕಲ್ಸ್ಕೊಂಡ್ರೆ ಸಾಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕೆ ಕಲ್ಸ್ಕೊಂಡ್ರೆ ತಣ್ಣೀರೇ, ಬಿಸಿನೀರೇನಲ್ಲ, ತಣ್ಣೀರನ್ನೇ ನೀಟಾಗಿ ಕಲಸಿ ಇಡಬೇಕಷ್ಟೆ. ಕಲಸ್ಬಿಟ್ಟು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡಬೇಕು. ಒಂದು ಐದು ಹತ್ತು ನಿಮಿಷ ನೆಂದರೆ ಸಾಕು. ಕೆಲವರು ಮೈದಾ ಹಿಟ್ಟಲ್ಲಿ ಮಾಡೋಕೆ ಇಷ್ಟ ಇಲ್ಲದಾದ್ರೆ ಗೋಧಿ ಹಿಟ್ಟಲ್ಲಿ ಮಾಡ್ಕೋಬೋದು, ಅದರಲ್ಲೂ ಚೆನ್ನಾಗಿ ಬರುತ್ತೆ, ಅದರಲ್ಲೂ ಏನು ಇದಿಲ್ಲ, ಚೆನ್ನಾಗಿರುತ್ತೆ ಅದನ್ನು. ನೀವು ಬೇಕಂದರೆ ಮೈದಾ ಹಿಟ್ಟಲ್ಲಿ ಮಾಡೋಕೆ ಇಷ್ಟ ಇಲ್ಲದೆ ಇದ್ದರು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು. ಬೇಕಂದರೆ ಅದರಲ್ಲೂ ಇನ್ನೊಂದ್ಸಲ ಯಾವಾಗಲಾದರೂ ವೀಡಿಯೋ ಮಾಡ್ತೀನಿ, ಗೋಧಿ ಹಿಟ್ಟಲ್ಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಇವಾಗ ಇದನ್ನ ಹಿಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಇದಕ್ಕೆ ಕಲ್ಸ್ಕೋಬೇಕು. ಜಾಸ್ತಿ ತೆಳ್ಳೇನು ಮಾಡ್ಕೋಬಾರ್ದು, ಜಾಸ್ತಿ ಗಟ್ಟಿನೂ ಮಾಡ್ಕೋಬಾರ್ದು, ಆ ಥರ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವೀಟ್ ಇದು, ಅದು ಚೆನ್ನಾಗಿ ಬರುತ್ತೆ. ಇದು ಕಲರ್ ಬೇರೆ ಬೀಟ್ರೋಟ್ ಹಾಕಿರ್ತೀವಲ್ಲ, ಪಿಂಕ್ ಸೇ ಇದರಲ್ಲಿ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ ಹಿಂಗೆ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಲ್ಸ್ಕೊತೀನಿ. ಇವಾಗ ಕಲ್ಸ್ಬಿಟ್ಟಿದ್ದನ್ನ ಒಂದು ಐದು ನಿಮಿಷ ಹಾಗೆ ಇಟ್ಬಿಡ್ಬೇಕು, ನೆನಿಬೇಕಿದು. ಒಂದು ಐದು ಹತ್ತು ನಿಮಿಷ, ಒಂದು ಕಾಲು ಗಂಟೆನಾದರೂ ನೆನಿಬೇಕು. ಆಮೇಲೆ ನಾವು ಮತ್ತೆ ಇದು ರೆಡಿ ಮಾಡ್ಕೋಬೇಕಾಗುತ್ತೆ. ಅಷ್ಟೊತ್ತಿಗೆ ಬೇಕಾದರೆ ನಾವು ಪಾಕ ರೆಡಿ ಮಾಡ್ಕೊಂಡು ಇಟ್ಕೋಬೋದು, ಏನಿಲ್ಲ. ಒಂದು ಕಡೆ ಇದನ್ನ ಸುಡ್ತಾ ಇದ್ರೆ ಇನ್ನೊಂದು ಕಡೆ ಪಾಕ ರೆಡಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಫಸ್ಟ್ ಇದು ನೆನಿಲಿ, ಸ್ವಲ್ಪ ನೆನೆದ್ಬಿಟ್ರೆ ನಮಗೆ ಇದಾಗುತ್ತೆ. ನೋಡಿ ಈ ಥರ ಚಪಾತಿ ಹಿಟ್ಟಿಗೆ ಅದಂಗೆ ಕಲಸಿದ್ದೀನಿ. ಇವಾಗ ಇದನ್ನ ಬೇಕಾದ್ರೆ ಇದೊಂಚೂರು ಮೇಲೆ ಡಾಲ್ಡ ಹಾಕೊಂಡು ಕಲ್ಸ್ಕೊತೀನಿ. ಕಾಯಿಸಿ ಇಟ್ಕೊಂಡಿದ್ದೀನಿ ಇದು ಹಾಕ್ಬಿಟ್ಟು ಈ ಥರ ಸ್ವಲ್ಪ ಮಿದ್ದುಬಿಟ್ಟು ಇಟ್ಬಿಡೋಣ. ಸ್ವಲ್ಪ ಅದು ಚೆನ್ನಾಗಿ ಇದಾಗುತ್ತೆ, ನೆನೆಯುತ್ತೆ. ಹ್ಞೂ ಇಷ್ಟೇ. ನಾನು ಹೇಳ್ದಂಗೆ ನಿಮ್ಗೆ ಏನೋ ಡಾಲ್ಡಾ ಬೇಡ ಅನ್ನೋರು ಎಣ್ಣೆ ಇಲ್ಲ ತುಪ್ಪ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಏನಿಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಡಾಲ್ಡಾ ಯೂಸ್ ಮಾಡೋಕ್ಕೆ, ಹಾಗಾಗಿ ನಾನು ಹೇಳ್ದಂಗೆ ಡಾಲ್ಡಾ ಇಲ್ಲ ಮೈದಾ ಹಿಟ್ಟು ಇಷ್ಟ ಆಗದೆ ಇದ್ದವರು ಗೋಧಿ ಹಿಟ್ಟನ್ನು. ನಾವು ಮೈದಾ ಹಿಟ್ಟು ಇತ್ತಲ್ವಾ, ಸೊ ವೇಸ್ಟ್ ಮಾಡೋದು ಬೇಡ ಅಂತ ಜಾಸ್ತಿ ಯೂಸ್ ಮಾಡಿದೆ ಹಂಗೆ ಇಟ್ಟರೆ ಇದಾಗುತ್ತೆ ಅಂತ ನಾನು ಮೈದಾ ಹಿಟ್ಟಲ್ಲೇ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಇದು ನೆನೆಬೇಕು. ನೆಂದ ಮೇಲೆ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಸಕ್ಕರೆ ಹಾಕೋತಾ ಇದ್ದೀನಿ. ನಾನು ಹೇಳ್ದಂಗೆ ಒಂದೂವರೆ ಲೋಟ ಹಾಕೋತೀನಿ. ನೀವು ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಇಲ್ಲ ಅಂದರೆ ಇಷ್ಟು ಸಾಕು. ಇಲ್ಲಾಂದರೆ ಇನ್ನೂ ಸ್ವಲ್ಪ ಹಾಕೋಬೋದು, ತೊಂದರೆ ಏನಿಲ್ಲ. ಇವಾಗ ಇದಕ್ಕೆ ನೀರು ಹಾಕ್ತೀನಿ. ಇದು ನಾವು ಜಾಮೂನ್ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಥರ ಜಾಸ್ತಿ ತೆಳ್ಳಗೂ ಮಾಡಬಾರ್ದು, ಜಾಸ್ತಿ ಗಟ್ಟಿಯಾಗೂ ಮಾಡಬಾರ್ದು, ಆ ಲೆವೆಲ್ಗೆ ಇರ್ಬೇಕಿದು ಪಾಕ. ಹಂಗನ್ಬಿಟ್ಟು ಜಾಸ್ತಿ ನೀರು ನಂಗೆ ಮಾಡಿದ್ರು ಕಷ್ಟ ಆಗುತ್ತೆ, ಜಾಸ್ತಿ ಗಟ್ಟಿ ಆದ್ರೂ ಇದಾಗುತ್ತೆ. ಹಂಗಾಗಿ ನೋಡ್ಕೊಂಡು ಹಾಕ್ಬೇಕಾಗುತ್ತೆ ನೀರನ್ನ. ನಾವು ಜಾಮೂನ್ ಮಾಡ್ತೀವಲ್ಲ ಅದಕ್ಕೆ ಮಾಡ್ಕೊಳ್ಳಿ, ಜಾಮೂನ್ ಮಾಡ್ತೀವಲ್ಲ ಸೇಮ್ ಅದೇ ಥರನೇ. ಹ್ಮ್ ನಾನು ಹೇಳ್ದಂಗೆ ಗಟ್ಟಿನೂ ಇರಬಾರ್ದು, ಇದು ಆಗ್ಬಾರ್ದು. ಅಂದ್ರೆ ಹಂಗನ್ಬಿಟ್ಟು ಏನು ಪಾಕ ಬರೋದೇನು ಬೇಡ. ಸಕ್ಕರೆನ ಕರಗಿ ಚೆನ್ನಾಗಿ ಇದಾದ್ರೆ ಸಾಕು, ಒಂದ್ ಮಳೆ ಮಳ್ಸಿದ್ರೆ ಸಾಕಾಗುತ್ತೆ ಇದಕ್ಕೆ. ನಾವು ಜಾಮೂನ್ಗೆಲ್ಲ ಹೇಗೆ ಮಾಡ್ತೀವಿ ಆ ಥರ ಅಷ್ಟೇ. ಇದಕ್ಕೆ ಏಲಕ್ಕಿ ಕಾಯಿ ಇದ್ರೆ ನೀವು ಬೇಕಾದ್ರೆ ಏಲಕ್ಕಿ ಕಾಯಿ ಹಾಕೋಬೋದು. ಏಲಕ್ಕಿ ಕಾಯಿ ಸ್ವಲ್ಪ ಇದು ಒಣಶುಂಠಿ ಅದೆಲ್ಲ ಬೇಕು ಅಂದ್ರೆ ಹಾಕೋಬೋದು. ಸೊ ಇರಲ್ಲ, ಇದು ಟೈಮ್ ಆಗ್ಬಿಟ್ಟಿದೆ ಏಲಕ್ಕಿ ಕಾಯಿ ತರಕ್ಕೆ, ಹಾಗಾಗಿ ನಾನು ಏಲಕ್ಕಿ ಕಾಯಿ ಏನಾಗ್ತಿಲ್ಲ. ನೀವು ಇದ್ರೆ ಹಾಕೊಳ್ಳಿ, ಹಾಕಿದ್ರೆ ಅದೇ ಮಾಮೂಲಿ ಗೊತ್ತಲ್ಲ ಸ್ಮೆಲ್ಗೆ ಚೆನ್ನಾಗಿರುತ್ತೆ.
ಬೇಕು ಅಂದ್ರೆ ನಾನು ಹೇಳ್ದಂಗೆ ಒಂದು ಒಂದು ಎರಡೆಲ್ಲ ಲವಂಗ ಹಾಕೋಬೋದು. ನಾನು ಇದೆಲ್ಲ ಕುದ್ಮೇಲೆ ಹಾಕ್ತೀನಿ ಲಾಸ್ಟಲ್ಲಿ ಒಂದೆರಡು ಲವಂಗ, ಏಲಕ್ಕಿ ಕಾಯಿ ಇಲ್ವಲ್ಲ ಅದಕ್ಕೆ. ಇದೆಲ್ಲ ಚೆನ್ನಾಗಿ ಕರಗಬೇಕು. ಚೆನ್ನಾಗಿ ಕರಗಿಸ್ಬಿಟ್ಟು ಬಿಸಿ ಇರಬೇಕು. ನಾವು ಅದು ಮಾಡಿದಾಗ ಬಿಸಿ ಇರ್ಬೇಕಿದು. ನಾನು ಇವಾಗ ಕರಗಿಸ್ಬಿಟ್ಟಿರ್ತೀನಿ, ಚೆನ್ನಾಗಿ ಬೇಯಿಸ್ಬಿಟ್ಟು ಮುಚ್ಚಿಕ್ತೀನಿ. ಇಲ್ಲ ಅಂದರೆ ಅದು ಆರೋದ್ರೆ ಅದು ಮಾಡಿದಾಗ ಕಷ್ಟ ಆಗುತ್ತೆ, ಇಲ್ಲ ಬಿಸಿ ಮಾಡ್ಕೋಬೇಕು. ನಾವು ಅದು ರೆಡಿ ಮಾಡಿದಾಗ ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಫಸ್ಟೇ ಮಾಡಿ ಇಟ್ಕೊಬಿಡ್ತಾ ಇದ್ದೀನಿ. ಅದು ನೆನೆಯೋವರೆಗೂ. ನೆಂದ ಮೇಲೆ ಅದು ಒತ್ಬಿಟ್ಟು ಸುಟ್ಬಿಟ್ಟು ಅದನ್ನು ಕರೆದು ಇದ್ರಲ್ಲಿ ಹಾಕೋದು ಅಷ್ಟೇನೆ. ಅದು ತುಂಬಾನೇ ಚೆನ್ನಾಗಿರುತ್ತೆ ಸ್ವೀಟ್ ಇದು. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಅನ್ಸುತ್ತೆ, ನೋಡ್ತಾ ಇದ್ರೇನೆ ತಿನ್ಬೇಕು ಅನ್ಸುತ್ತೆ, ಆ ಥರ ಇರುತ್ತೆ ಸ್ವೀಟ್ ಇದು. ನಮ್ಮ ಟೀಚರ್ ಯಾವಾಗಲೂ ಒಂದ್ಸಲ ಅವರು ಕ್ರಿಸ್ಮಸ್ ಹಬ್ಬಕ್ಕೆ ಅವ್ರ ಮನೇಲಿ ಮಾಡಿಸಿದ್ರು ಇದು. ಮತ್ತೆ ಚಕ್ಲಿ ಮಾಡಿಸಿದ್ರು. ಚಕ್ಲಿ ಅಂದ್ರೆ ಅವರೇ ಮಾಡಿದ್ರು, ನಾವು ಒತ್ಕೊಟ್ಟಿದ್ವಿ ಅಷ್ಟೇ. ಆ ಥರ ಒಬ್ಬರು ಒಂದೊಂದು ಇದನ್ನ ಮಾಡ್ತಾರೆ. ಅಂದ್ರೆ ನಾವೇನು ಇದೆಲ್ಲ ಅಂದ್ರೆ ಸ್ವೀಟ್ ತಿನ್ನಕ್ಕೇನು ಕ್ರಿಶ್ಚಿಯನ್ಸ್ ಆಗ್ಬೇಕಾ, ಯಾರಾದ್ರೇನು ಯಾವ್ದು ತಿನ್ಬೋದು ಅಂದ್ರೆ ಆ ಹಬ್ಬಕ್ಕೆ ಮಾಡ್ತಾರೆ ಅಂತ ಹೇಳಿದ್ದಷ್ಟೇ. ಕ್ರಿಶ್ಚಿಯನ್ಸ್ ಹಬ್ಬಕ್ಕೆ ಕ್ರಿಸ್ಮಸ್ಗೆ ಈ ತರ ಸ್ವೀಟ್ಗಳನ್ನ ಮಾಡ್ತಾರೆ ಅಂತ ಅಷ್ಟೇನೆ. ಇದು ಚೆನ್ನಾಗಿ ಕರಗಿ ಒಂದು ಮಳ್ಳು ಮಳ್ಳಬೇಕು. ಫ್ರೆಂಡ್ಸ್, ಇದು ಮಳ್ತಾ ಇದೆ. ಇವಾಗ ಇದು ಮಳ್ಳಿ ಮುಚ್ಚಿಟ್ಬಿಡ್ತೀನಿ. ಇವಾಗ ಅದು ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಇದು ನೆಂದಿದೆ, ಚೆನ್ನಾಗಿ ಇವಾಗ ಮಿತ್ಕೋತಾ ಇದ್ದೀನಿ. ಅದಕ್ಕೆ ಈ ರೀತಿ ಉಂಡೆ ಕಟ್ಕೋತೀನಿ, ಸಣ್ಣ ಸಣ್ಣ ಉಂಡೆಗಳು. ಹ್ಞೂ ಎಲ್ಲ ಒಂದು ಆರು ಮಾಡ್ಕೋತೀನಿ ನಾನು. ಈಗ ಅದನ್ನು ತೆಳ್ಳಗೆ ಒತ್ಕೋಬೇಕು. ಎಷ್ಟಾಗಲ ಆಗುತ್ತೆ ಅಷ್ಟಾಗಲನ ಒತ್ಕೋಬೇಕು. ಈ ಪ್ರಕಾರ ಹಿಟ್ಟು ಹಾಕೊಂಡು ಒತ್ತಿ, ಏನು ತೊಂದರೆ ಇಲ್ಲ. ಎಷ್ಟಾಗಲ ಬರುತ್ತೆ ಅಷ್ಟಾಗಲ ಒತ್ಕೋಬೇಕು.
ಒತ್ತಾದ್ಮೇಲೆ ಡಾಲ್ಡ ಐತಲ್ಲ, ಡಾಲ್ಡಾನ ಹಿಂಗೆ ಸವರ್ಬೇಕು. ಸ್ವಲ್ಪ ಬಿಸಿ ಮಾಡ್ಕೊತೀನಿ ನೋಡಿ. ಇವಾಗ ಈ ಡಾಲ್ಡಾನ ಈ ರೀತಿ ಸುತ್ತ ಹಚ್ಕೋಬೇಕು. ಇದು ಬಿಸಿ ಮಾಡ್ಕೊಳ್ಳಿ. ಈ ಗಟ್ಟಿ ಇದ್ರೆ ಸ್ವಲ್ಪ ಈ ಥರ ಬಿಸಿ ಮಾಡ್ಕೊಂಡು ಸುತ್ತ ಹಚ್ಕೋಬೇಕು. ಇದು ಫುಲ್ಲು ಹಚ್ಕೋಬೇಕು. ಈ ಥರ ಹಚ್ಕೊಂಡು ಇವಾಗ ಇದನ್ನ ಸೈಡ್ಗೆ ಇಡಬೇಕು. ಈ ರೀತಿ ಒಂದು ಸೈಡಲ್ಲಿ ಇಡೋಣ. ಇದಾಯಿತು. ಮತ್ತೆ ಇನ್ನೊಂದು ಹಂಗೆ ಒತ್ಕೋಬೇಕು. ಇದು ಅಷ್ಟೇ, ಎಷ್ಟು ತೆಳ್ಳಗಾಗುತ್ತೆ ಅಷ್ಟು ತೆಳ್ಳಗೆ ಒತ್ಕೋಬೇಕು. ನೋಡಿದ್ರೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಬಬಲ್ ಗಮ್ ಥರ ಕಾಣಿಸ್ತಾ ಇದೆ. ಇದು ಅಷ್ಟೇನೆ, ಇದಕ್ಕೂ ಹಾಗೇನೆ ಹಚ್ಕೋಬೇಕು. ಈ ಥರ ಫುಲ್ ಹಚ್ಬಿಟ್ಟು ಈಗ ಇದನ್ನ ಇದೆಲ್ಲ ಇದ್ರ ಮೇಲೆ ಹಾಕೋಬೇಕು. ಹಿಂಗೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಾಕೊಂಡು ಇಟ್ಕೋಬೇಕು. ಈಗ ಒಂದ್ರ ಮೇಲೆ ಒಂದು ಆರು ಚಪಾತಿನೂ ಒತ್ತಬೇಕು. ಆರನ್ನು ಒಂದ್ರ ಮೇಲೆ ಒಂದು ಇಟ್ಕೊಂಡು ಒತ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಎಲ್ಲ ಒತ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ಥರ ಸವರ್ಕೋತಾ ಇದ್ದೀನಿ. ನಾನು ಆಗಲೇ ಕೈಯಲ್ಲಿ ಸವರ್ದೆ, ಇದು ಬಿಸಿ ಇದೆ, ಹಂಗಾಗಿ ಅಲ್ಲಿ ಒತ್ಕೊಂಬಿಟ್ಟೆ ಎಲ್ಲನೂ ಒಟ್ಟಿಗೆ. ಈಗ ಸುತ್ತ ಸವರ್ಕೋಬೇಕು. ಸ್ವಲ್ಪ ಸೈಡ್ ಸೈಡ್ಗೆಲ್ಲ ನೀಟಾಗಿ ಹಾಕಿ ಹ್ಞೂ ಹಾಕೋಬೇಕು. ಮತ್ತು ಇದ್ರ ಮೇಲೆ ಈಗ ಹಾಕೋಬೇಕು. ಇದನ್ನು ಅಷ್ಟೇ, ಹಿಂಗೆ ಎಲ್ಲನೂ ಅಷ್ಟೇ ಒಂದ್ರ ಮೇಲೊಂದು ಹಾಕೋಬೇಕು.
ಇದಕ್ಕೂ ಅಷ್ಟೇ ನಾನು ಡಾಲ್ಡಾನೇ ಹಾಕ್ತಾ ಇದ್ದೀನಿ, ಡಾಲ್ಡಾ ಇತ್ತು ಅಂತ. ನೀವು ಬೇಕಂದರೆ ತುಪ್ಪ ಹಾಕೋಬೋದು, ಇಲ್ಲ ಎಣ್ಣೆನೇ ಹಾಕೋಬೋದು, ತೊಂದರೆ ಏನಿಲ್ಲ. ಇವಾಗ ಕೆಲವರು ಅಯ್ಯೋ ಡಾಲ್ಡಾ ಎಲ್ಲ ಯೂಸ್ ಮಾಡಲ್ಲ ಅನ್ನೋರು ಇರ್ತಾರಲ್ವ, ಅಂತ ಬೇಕಾದ್ರೆ ತುಪ್ಪ ಇಲ್ಲ ಎಣ್ಣೆ ಯೂಸ್ ಮಾಡ್ಕೊಳ್ಳಿ. ನಾವೊಂದು ಎಣ್ಣೆ ಚೀಟಿ ಹಾಕಿದ್ದೆ, ಆ ಎಣ್ಣೆ ಚೀಟಿಲಿ ಇದು ಕೊಟ್ಬಿಟ್ಟಿದ್ದಾರೆ. ಇನ್ನು ಅದು ಇನ್ನೇನು ಯೂಸ್ ಮಾಡದೆ ಇಡೋಕ್ಕೂ ಆಗಲ್ಲ, ಇನ್ನು ಯಾರು ಕೊಡೋಕೆ ಹೋಗೋದು, ಅದಕ್ಕೆ ನಾವೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಈ ಥರ ಹಾಕ್ಬಿಟ್ಟು ಆಯ್ತು. ಇವಾಗ ಇದರಲ್ಲಿ ಸೈಡ್ ಇಟ್ಕೊಳ್ಳೋಣ. ಇವಾಗ ಇದು ಈ ರೀತಿ ಜೋಡಿಸ್ಕೊಂಡಿದ್ದೀನಲ್ವ, ಇವಾಗ ಇದನ್ನು ಈ ಕಡೆಯಿಂದ ಒಂದ್ರ ಮೇಲೆ ಇರುತ್ತಲ್ಲ ಈ ಥರ ಜೋ ರೋಲ್ ಮಾಡ್ಕೋಬೇಕು. ಈ ಥರ ನೋಡಿ, ಎಲ್ಲನೂ ಒಂದ್ರ ಮೇಲೆ ಒಂದು ಜೋಡಿಸ್ಕೊಂಡಿದ್ದೀವಲ್ಲ, ಅದನ್ನು ಈ ಥರ ರೋಲ್ ಮಾಡ್ಕೋಬೇಕಷ್ಟೆ. ನೋಡಿ ಈ ಥರ ಈ ಥರ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಈ ಥರ ಸುಮ್ಮನೆ ಎಷ್ಟೆಷ್ಟು ಚಿಕ್ಕದಾಗುತ್ತೆ ಅಷ್ಟಷ್ಟು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಸೈಡ್ಗೆ ಇಟ್ಕೋಬೇಕು ಇಷ್ಟೇ. ನೀವು ಇದ್ರಲ್ಲಿ ಬೇಕಾದ್ರೆ ಇನ್ನೂ ಜಾಸ್ತಿ ರೋಲ್ಗಳನ್ನು ಮಾಡ್ಕೋಬೋದು. ನೀವು ಇನ್ನೂ ಜಾಸ್ತಿಯಾಗಿ ಕಟ್ ಮಾಡ್ಕೋತೀನಿ, ಇದು ಹಾಕೋತೀನಿ ಅದ್ರ ಮೇಲೆ ಅಂದರೆ ಇನ್ನೂ ಜಾಸ್ತಿನೇ ಹಾಕೋಬೋದು ನೀವು ಬೇಕು ಅಂದರೆ. ನಾನೊಂದು ಐದು ಚಪಾತಿ ಮಾಡ್ಕೊಂಡಿದ್ದೆ, ನೀವು ಅದ್ರಲ್ಲಿ ಬೇಕಾದ್ರೆ ಒಂದು ಏಳು ಆರು ಏಳು ಎಂಟು ಆ ಥರನೂ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಅವಾಗ ಇನ್ನೂ ದಪ್ಪ ಬರುತ್ತೆ, ಇನ್ನೂ ಉದ್ದ ಅಗಲ ಬರುತ್ತೆ. ಹಾಂ, ಆವಾಗ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಸೈಜಾಗಿ ಮಾಡ್ಕೋಬೋದು. ಅಯ್ಯೋ ಚಿಕ್ಕ ಚಿಕ್ಕದಾಗಿ ಯಾರು ಮಾಡ್ಕೊಂಡು ಕುತ್ಕೋತಾರೆ ಅನ್ನೋರು ಬೇಕಾದ್ರೆ ಆ ಥರ ಮಾಡ್ಕೊಳ್ಳಿ. ಈ ಥರ ಈ ಥರ ಮಾಡ್ಕೊಂಡ್ಬಿಟ್ಟು ಇವಾಗ ಇದನ್ನ ಈ ರೀತಿ ಇಟ್ಕೊಂಡು ಸುಮ್ಮನೆ ಲೈಟಾಗಿ ಒತ್ತಬೇಕು, ಜಾಸ್ತಿ ಪ್ರೆಸ್ ಮಾಡಬಾರ್ದು ಅಷ್ಟೇನೆ. ಈ ಥರ ಅಷ್ಟೇ, ಇಷ್ಟೇ, ಜಾಸ್ತಿ ಒತ್ತಕ್ಕೆ ಹೋಗ್ಬಾರ್ದು. ಆ ಲೇಯರ್ಗಳು ಕಾಣಿಸ್ಬೇಕು, ಅದು ಅಂಟ್ಕೊಳ್ಳೋ ಥರ ಮಾಡಕ್ಕೆ ಹೋಗ್ಬಾರ್ದು. ಸುಮ್ಮನೆ ಲೈಟಾಗಿ ಒತ್ತಬೇಕಷ್ಟೇ. ಹ್ಞೂ ಇಷ್ಟೇ ಇದು ಒತ್ತಿ ಹಾಗೆ ಇಟ್ಕೊಳ್ಳೋದು.
ಇವಾಗ ಇದನ್ನ ಎಣ್ಣೆಲಿ ಕರಿಬೇಕು. ಎಣ್ಣೆಲಿ ಕರಿದು ಆಮೇಲೆ ನಾವು ಇದಕ್ಕೆ ಹಾಕೋಬೇಕು. ಪಾಕ ತೆಗ್ದಿದ್ದೀವಲ್ಲ ಆಲ್ರೆಡಿ ಫಸ್ಟೇ, ಆ ಪಾಕಕ್ಕೆ ಹಾಕೋದು. ಇದು ಲೇಯರ್ ಲೇಯರ್ ಆಗೇ ಇರುತ್ತೆ ಒಂಥರ ತಿನ್ನೋಕ್ಕೆ. ಅದು ಪಾಕದಲ್ಲಿ ಎಳ್ಕೊಂಡ್ರೆ ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ನಮಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟೇ. ಜಾಸ್ತಿ ಒತ್ತಕ್ಕೆ ಹೋಗ್ಬಾರ್ದು. ಜಾಸ್ತಿ ಒತ್ತು ಬಿಟ್ರೆ ಅದು ಲೇಯರ್ ಕಾಣಿಸಲ್ಲ, ಅಂಟ್ಕೊಂಡ್ಬಿಡುತ್ತೆ ಹೋಗಿ. ಅದಕ್ಕೆ ಲೇಯರ್ಗಳನ್ನ ಜಾಸ್ತಿ ಒತ್ತಬಾರ್ದು. ಆ ಲೇಯರ್ ಕಾಣಿಸ್ಬೇಕು ನಮಗೆ. ರೋಲ್ ಮಾಡಿದೀವಲ್ಲ, ಆ ಲೇಯರ್ ಕಾಣಿಸ್ಬೇಕು. ಈ ರೀತಿ ಎಲ್ಲಾನು ಒತ್ಕೋಬೇಕು. ಫ್ರೆಂಡ್ಸ್, ಇವಾಗ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾಯಬೇಕು, ಚೆನ್ನಾಗಿ ಕಾಯಬಾರ್ದು. ಮಾಮೂಲಿ ನಾವು ಜಾಮೂನ್ ಹೆಂಗೆ ಒಳಗಡೆ ಎಲ್ಲ ಬೇಯಬೇಕು ಅಂತ ಮಾಡ್ತೀವಲ್ಲ, ಆ ಥರ ಇದು ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಸಣ್ಣ ಉರಿಲೇ ಬೇಯಿಸ್ಕೋಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಇವಾಗ ಹಾಕ್ತಾ ಇದ್ದೀನಿ. ನೋಡಿ, ಈಗ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಇದಾಗಬೇಕಿದು. ಸ್ವಲ್ಪ ಉರಿ ಸಣ್ಣದಾಗಿ ಇಟ್ಕೋಬೇಕು. ಫಸ್ಟ್ ಬಿಸಿ ಆದ್ಮೇಲೆ ಹೈ ಇರಲಿ, ಆಮೇಲೆ ಸಣ್ಣ ಮಾಡ್ಕೋಬೇಕು. ಯಾಕಂದ್ರೆ ಒಳಗೆಲ್ಲ ಬೇಯಬೇಕಲ್ವಾ, ಇಲ್ಲ ಅಂದ್ರೆ ಏನಾಗುತ್ತೆ, ಒಳಗಡೆ ಬೇಯಲ್ಲ, ಮೇಲ್ ಬೆಂದೋಗುತ್ತೆ. ಒಳಗಡೆ ಜಾಮೂನ್ ಹೆಂಗಾಗುತ್ತೆ ನೋಡಿ, ಬೇಗ ಮೇಲ್ ಬೆಂದಾಗ ಒಳಗೆ ಬೆಂದಿರಲ್ಲ, ಆ ತರ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾವು ಸ್ವಲ್ಪ ನೋಡ್ಕೊಂಡು ಈ ತರ ಇದು ಮಾಡ್ಕೋಬೇಕು, ತಿರುಗಿಸ್ಕೋಬೇಕು. ಒಳಗಡೆ ಎಲ್ಲ ಚೆನ್ನಾಗಿದು ಬೇಯಬೇಕು. ನೋಡಿ ಫ್ರೆಂಡ್ಸ್, ಇದು ಆಗಿದೆ ನೋಡಿ, ಈ ತರ ಆಗ್ಬೇಕು. ಒಳಗೆಲ್ಲ ಚೆನ್ನಾಗಿ ಬೇಯಬೇಕು, ಗರ್ಗರಿಯಾಗಿರ್ಬೇಕು ನೋಡಿ. ಇದನ್ನ ದೂದ್ ಕೋಸಿಗೆ ಹಾಕೋತಾ ಇದ್ದೀನಿ, ಯಾಕಂದ್ರೆ ಎಣ್ಣೆ ಇದ್ರೆ ಒಂದ್ ಸ್ವಲ್ಪ ಇದಾಗ್ಬಿಡ್ಲಿ. ಆಮೇಲೆ ನಾವು ಅದಾಗ್ಲೇ ಪಾಕ ಮಾಡ್ಕೊಂಡಿದೀವಲ್ಲ, ಆ ಪಾಕಕ್ಕೆ ಹಾಕ್ಬೇಕು, ಬಿಸಿಲೇ ಹಾಕ್ಬೇಕು. ಆಮೇಲೆ ಪಾಕ ತಣ್ಣಗಿರಬಾರ್ದು, ಬಿಸಿನೇ ಇರಬೇಕು. ನಾನು ಪ್ಲೇಟ್ ಮುಚ್ಚಿದ್ದೀನಿ, ಬಿಸಿ ಇದೆ, ಬಿಸಿಯಲ್ಲೇ ಹಾಕ್ಬೇಕು ಅದನ್ನ. ಇಲ್ಲ ಅಂದ್ರೆ ಅದು ಪಾಕ ಇಳ್ಕೊಳ್ಳಲ್ಲ. ತಣ್ಣಗಿದ್ರೆ ಇದು ಬಿಸಿ ಇರ್ಬೇಕು, ಅದು ಬಿಸಿ ಇರ್ಬೇಕು, ಆ ಥರ. ಇವಾಗ ಇರೋದನ್ನ ಹಾಕ್ತೀನಿ. ಈ ಪಾಕ ಉಳ್ಕೊಂಡ್ರೆ ಏನ್ ತೊಂದರೆ ಇಲ್ಲ, ನೀವು ಬೇಕಾದ್ರೆ ಜಾಮೂನ್ ಮಾಡ್ಕೋಬೋದು. ಅಯ್ಯೋ ಪಾಕ ಉಳ್ಕೊಂಡ್ಬಿಡ್ತು ಅಂತ ಏನು ಟೆನ್ಷನ್ ಕೊಡ್ಬೇಕಾಗಿಲ್ಲ. ಉಳ್ಕೊಂಡ್ರೆ ಹೇಳ್ದಂಗೆ ಜಾಮೂನ್ ಮಾಡ್ಕೋಬೋದು. ನೋಡಿ, ಇದು ಪಾಕ ಹಾಕ್ತಾ ಇದ್ದೀನಿ, ಕಾಣಿಸ್ತಿದ್ಯಾ? ಹೀಗೆ ಹಾಕ್ತಾ ಇದ್ದೀನಿ, ಕಾಣಿಸ್ಲಿ ಅಂತ. ನೋಡಿ, ಎಳ್ಕೊಂಡಾಗ್ಲೇ ಅದು ಕ್ರಿಸ್ಪಿಗೂ ಅದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಇವಾಗ ಹೀಗೆ ಮುಚ್ಚಿಟ್ಕೊಡ್ತೀನಿ. ಈ ಥರ ಒಂದು ಒಂದು ಕಾಲು ಗಂಟೆ ಒಂದು ಹತ್ತು ನಿಮಿಷನಾದ್ರೂ ನೆನೆದ್ರೆ ಪಾಕ ಎಲ್ಲ ಹೀರ್ಕೊಳ್ಳುತ್ತೆ, ಆಮೇಲೆ ಅದು ಚೆನ್ನಾಗಿರುತ್ತೆ. ಇದರ ಲವಂಗ ಹಾಕ್ತಾ ಇದ್ದೀನಿ, ಆಗ್ಲೇ ಹಾಕ್ಬೇಕಾಯ್ತು, ಮರ್ತೋಯ್ತು. ಈಗ ಹಾಕ್ತೀನಿ. ಹಾಕ್ಲೇಬೇಕು ಅಂತ ಏನಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಹ್ಮ್